ಬಗಿಯ ಲಾಗ ಬ ತನಿ ಉಡಾನ ನದಿ ಬಗಿಯ ಲಾಗಲ್ ಚಿರ ತನಿ ಉಡನಿ ಬಗಿಯ ಲಾಗಲ್ ಬ ತನಿ ತನಿ ನದಿ ಹೇ ಉಡಿ नदी बगिया लागल बिड़े उड़ै नदी बगिया लागल रही तनी तनि उड़ैदना नदी बगिया लागल ब तनी तनि उड़ैदना नदी सोने की थाली में जीवना बनाए सोने के थाली में जे बनाए बनाये मना बल ತನಿ ಮನ ದಿ ಬಗಿಯ ಲಾಗ ಬ ಚಿರೈ ತನಿ ಉಳ ನದಿ ಬಗಿಯ ಲಾಗ ಬ ತನಿ ಉಡೈದ ನದಿ ಬಗಿಯ ಲಾಗಲ್ ಬ ತನಿ ಉಡೈದ ನದಿ ಬಗಿಯ ಲಾಗಲ್ ಬ ತನಿ ಉಡೈದ ನದಿ ಬಗಿಯ ಲಾಗಲ್ ಬ ತನಿ ಉಡೈದ ನದಿ